Hi friends, ಇವತ್ತಿನ ಡೇ ಬ್ಲಾಗ್ ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ. ನೋಡ್ತಾ ಇದ್ದರೆ ನೀವು ವಿಂಡೋದಲ್ಲಿ ಗೊತ್ತಾಗುತ್ತೆ, ಇನ್ನೂ ನಮ್ಮ ಸೂರ್ಯ ಉದಯಿಸೋದ್ರಲ್ಲೇ ಇದ್ದಾರೆ. ಅದಕ್ಕೂ ಮೊದಲೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಯಾಕೆ ಅಂದರೆ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ, ಇವತ್ತು ನಾನು ನಮ್ಮ ಮನೆಯವ್ರು ಇಬ್ಬರು ಇಬ್ಬರೇ ಮಕ್ಕಳನ್ನ ಬಿಟ್ಟು ಒಂದು ಜಾಲಿ ರೈಡ್ ಅನ್ನೋ ಥರ ಹೋಗ್ತಾ ಇದ್ದೀವಿ. ಬಟ್ ಇಬ್ ನಮ್ಮಿಬ್ರಿಗೋಸ್ಕರ ನಾವು ಯಾವತ್ತೂ ಹೋಗಿದ್ದೇ ಇಲ್ಲ. ಬಟ್ ಊರಲ್ಲಿ ಒಂದು ಫಂಕ್ಷನ್ ಇರೋದ್ರಿಂದ, ಸೀಮಂತ ಫಂಕ್ಷನ್ ಇರೋದ್ರಿಂದ ಹೋಗಲೇಬೇಕಾಯಿತು. ಜೊತೆಗೆ ಮಕ್ಕಳಿಗೆ ಸ್ಕೂಲ್ ಬೇರೆ ಶುರು ಆಗಿದೆ. ಅವ್ರಿಗೆ ಜೂನ್ ಸೆಕೆಂಡಿಂದನೇ ಸ್ಕೂಲ್ ಶುರು ಆಯಿತು. ಸ್ಕೂಲ್ ಶುರುವಾಗಿ ಒಂದು ತ್ರೀ ಟು ಫೋರ್ ಡೇಸ್ ಆಗಿತ್ತು ಅಷ್ಟೇ. ಅಷ್ಟರಲ್ಲೇ ಊರಲ್ಲಿ ಸೀಮಂತ ಕಾರ್ಯಕ್ರಮ ಇತ್ತು, ಅದಕ್ಕೆ ಹೋಗಬೇಕಿತ್ತು. ಇನ್ನು ಮಕ್ಕಳು ರಜೆ ಹಾಕಲ್ಲ ಅಂತ ಅಂತಿದ್ರು. ಸರಿ ಆಯಿತು, ಅವ್ರ ಪಾಡವರು ಸ್ಕೂಲ್ಗೆ ಹೋಗಲಿ, ಅವ್ರನ್ನ ಕಳಿಸ್ಬಿಟ್ಟು ರಿಟರ್ನ್ ಬ ಅವರು ಸ್ಕೂಲಿಂದ ಬರೋ ಅಷ್ಟರಲ್ಲಿ ನಾವು ಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಇವಾಗ ಹೊರಡಬೇಕಿತ್ತು. ಅಮ್ಮಂದಿರ ಜವಾಬ್ದಾರಿ ಎಲ್ಲಾದರೂ ಹೋಗಬೇಕು ಅಂದರೆ ಸುಮ್ಮನೆ ಹಂಗೆ ಎದ್ದು ರೆಡಿ ಆದ್ವಾ ಹೋದ್ವಾ ಅಂತ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಎದ್ದು ನಮ್ಮ ಕೆಲಸಗಳು ಏನಿದೆ, ಮಕ್ಳದ್ದಾಗ್ಬೋದು, ಮನೆಯವ್ರಿಗಾಗ್ಬೋದು, ಅಥವಾ ನಮ್ಮ ಮನೆಯಲ್ಲಿ ಮಾಡಬೇಕಾಗಿರುವಂಥ ಕೆಲಸ ಆಗ್ಬೋದು, ಎಲ್ಲನೂ ಮಾಡಿ ಮುಗಿಸಿ ಆಮೇಲೆ ನಾವು ರೆಡಿ ಆಗಬೇಕು. ಹಾಗಾಗಿ ಇಲ್ಲಿ ಫಸ್ಟು ಕಿಚನಿಗೆ ಬಂದು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆಲ್ಲ ಇತ್ತು, ಅದನ್ನೆಲ್ಲನೂ ನೀಟಾಗಿ ಫಸ್ಟು ಎತ್ತಿ ಜೋಡಿಸಿ ಇಟ್ಟು ಆನಂತರ ರೈಸ್ ಕಿಟ್ಟೆ. ಇವತ್ತು ಮಸಾಲ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೊತಾ ಇದ್ದೆ. ಚಿತ್ರಾನ್ನ ಅಂದರೆ ನಮ್ಮ ಮಕ್ಳಿಗೆ ಸ್ವಲ್ಪ ಬೋರಿಂಗ್ ಅಂತ ಅನಿಸುತ್ತೆ, ಮಕ್ಕಳಿಗೆ ಅಂತಲ್ಲ ನನಗೂ ಕೂಡ ಅನಿಸುತ್ತೆ. ಅದಕ್ಕೊಂದು ಸ್ವಲ್ಪ ತರಕಾರಿ ಎಲ್ಲ ಹಾಕ್ಬಿಟ್ಟು ಒಂಚೂರು ಎಕ್ಸ್ಟ್ರಾ ಮಸಾಲೆ ಎಲ್ಲ ಹಾಕಿದರೆ ಅದು ರುಚಿನೇ ಸ್ವಲ್ಪ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಮಕ್ಳಿಗೋಸ್ಕರ ಅಂತ ಹೇಳಿ ಮಸಾಲ ಚಿತ್ರಾನ್ನಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅನ್ನ ಮಾಡೋದಕ್ಕೆ ಇಟ್ಟಾಗಲೇ ನಾನು ಸ್ವಲ್ಪ ಎಣ್ಣೆ ಉಪ್ಪು ಎಲ್ಲ ಹಾಕ್ಬಿಟ್ಟು ಅನ್ನ ಮಾಡ್ತೀನಿ, ಏಕೆಂದರೆ ಅನ್ನ ಉದುದ್ರಾಗಿ ಆಗುತ್ತೆ ಅನ್ನೋದಕ್ಕೆ. ಅನ್ನಕ್ಕಿಟ್ಟೆ. ಇವಾಗ ಇಲ್ಲಿ ಬಂದು ಸ್ವಲ್ಪ ತರಕಾರಿ ಎಲ್ಲನೂ ಕೂಡ ಹಿಂದಿನ ದಿನವೇ ಹಚ್ಕೊಂಡಿದ್ದೆ ಫ್ರೆಂಡ್ಸ್. ಯಾಕಂದರೆ ಬೆಳಗ್ಗೆ ಹೋಗೋದು ಗೊತ್ತಿತ್ತು, ಇನ್ನು ಬೆಳಗ್ಗೆ ಎದ್ದು ನಾನು ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕು, ಜೊತೆಗೆ ಮಕ್ಳಿಗೆಲ್ಲನೂ ಏನೇನು ಬೇಕು ಸ್ನ್ಯಾಕ್ಸು ಎಲ್ಲ ರೆಡಿ ಮಾಡಬೇಕು. ನಾನು ಆನ್ ಟೈಮ್ ಬೇಗನೆ ರೆಡಿ ಆಗಬೇಕಿತ್ತು. ಅದಕ್ಕೋಸ್ಕರ ಹಿಂದಿನ ದಿನವೇ ತರಕಾರಿ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸಿಂಪಲ್ ಇದು ಮಸಾಲ ಚಿತ್ರಾನ್ನ ಅಂದರೆ ಏನು ಅಷ್ಟೊಂದು ಕಷ್ಟ ಏನಲ್ಲ. ಫಸ್ಟು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು, ಜೀರಿಗೆ ಎಲ್ಲನೂ ಹಾಕಿದ್ದೀನಿ. ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಫ್ರೈ ಮಾಡಿಕೊಂಡು ತೊಗೊಳ್ತಾ ಇದ್ದೀನಿ. ಯಾಕಂದರೆ ಒಂದು ಜಾರಲ್ಲಿ ಹಸಿ ಶುಂಠಿ, ಪುದೀನ ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇದಿಷ್ಟನ್ನು ಕೂಡ ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿದ್ದೆ. ಅದಕ್ಕೆ ಹಸಿ ಕರ್ಬೇವು ಇದ್ದಿದ್ದರೆ ಹಸಿ ಕರ್ಬೇವನ್ನೇ ಹಾಕಿಬಿಟ್ಟು ನಾವು ಚೂರು ರುಬ್ಕೊಂಡಿದ್ರೆ ಇನ್ನೂ ಟೇಸ್ಟು, ಘಮ, ಅರೋಮ ಎಲ್ಲ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಬಟ್ ಹಸಿ ಕರ್ಬೇವು ಇರಲಿಲ್ಲ, ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಒಣಗಿರೋ ಅಂಥ ಕರ್ಬೇವನ್ನೇ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಂಡು ತೊಗೊಂಡೆ. ಅದರಲ್ಲಿ ನಾನು ಮಿಕ್ಸಿ ಜಾರಲ್ಲಿ ಒಂದು ಇಂಚಷ್ಟು ಫ್ರೆಂಡ್ಸ್, ಒಂದು ಇಂಚಷ್ಟು ಶುಂಠಿ, ಒಂದು ಮೀಡಿಯಮ್ ಸೈಜ್ ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಪುದೀನ, ಹಾಗೆ ಕರಿಬೇವು, ಇಷ್ಟೇ, ಇನ್ನೇನು ಹಾಕಿರಲಿಲ್ಲ. ಅದಷ್ಟನ್ನು ಕೂಡ ತರ್ತರಿಯಾಗಿ ರುಬ್ಕೊಂಡಿರೋವಂಥದ್ದು.
ಈಗ ಇದಕ್ಕೆ ನಾನು ಬಟಾಣಿ, ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್ಮು ಎಲ್ಲನೂ ಕೂಡ ಸಣ್ಣ ಸಣ್ಣಕ್ಕೆ ಉದ್ದಕ್ಕೆ ಹಚ್ಕೊಂಡಿರುವಂಥ ತರಕಾರಿನ ಹಾಕ್ಕೊಂಡಿದ್ದೀನಿ. ನೀವು ಬಟಾಣಿ ಇಲ್ಲ ಅಂದರೆ ಕಡಲೆಕಾಯಿ ಬೀಜನೂ ಕೂಡ ಆ್ಯಡ್ ಮಾಡ್ಕೋಬೋದು. ಇದಿಷ್ಟನ್ನು ಉಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಆನಂತರ ಇದಕ್ಕೆ ನಾನು ರುಬ್ಬಿಟ್ಕೊಂಡಿರೋಂಥ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕರಿಬೇವು ಎಲ್ಲನೂ ಹಾಕ್ಕೊತಾ ಇದ್ದೀನಿ. ತರ್ತರಿಯಾಗಿ ಹ ರುಬ್ಬಿಟ್ಕೊಂಡಿರೋದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲರಿಗೂ ಬಹಳ ಅಂದರೆ ಭಾಳ ಇಷ್ಟ ಆಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಈ ಥರನೂ ಕೂಡ ಚಿತ್ರಾನ್ನ ಮಾಡಿಟ್ರೆ ಅದ್ರ ಟೇಸ್ಟೇ ಬೇರೆ ಥರ ಇರುತ್ತೆ ಅಂತ ಹೇಳ್ಬೋದು. ಜೊತೆಗೆ ಇದಕ್ಕೊಂದು ಸ್ವಲ್ಪ ಗರಂ ಮಸಾಲ ಪುಡಿನೂ ಕೂಡ ನೀವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಒಂದು ಅರ್ಧ ಸ್ಪೂನಷ್ಟು ಸಾಕು, ಜಾಸ್ತಿ ಬೇಡ. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪುಡಿ, ಆಮೇಲೆ ಅರಿಶಿನ ಪುಡಿ, ಇದಿಷ್ಟು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ತರಕಾರಿ ಎಲ್ಲ ಸ್ವಲ್ಪ ಬೆಂದಿದೆ ಅಂತ ಗೊತ್ತಾದಮೇಲೆ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕಿ, ಆಮೇಲೆ ನೀವು ಸ್ವಲ್ಪ ಗೊಜ್ಜೆಲ್ಲ ತಣ್ಣಗೆ ಆದಮೇಲೆ ನೀವು ನಿಂಬೆಹಣ್ಣಿನ ರಸನೂ ಕೂಡ ಆ್ಯಡ್ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಫೈನಲಿ ಮಕ್ಕಳಿಗೆ ತಿಂಡಿ ರೆಡಿ ಆಯಿತು. ಇವತ್ತು ಸ್ನ್ಯಾಕ್ಸ್ನು ಕೂಡ ಸಿಂಪಲ್ಲಾಗೆ ಮುಗಿಸ್ದೆ. ಮಕ್ಕಳಿಗೆ ಫ್ರೂಟ್ಸ್ ಇದನ್ನ ಕಟ್ ಮಾಡಿಬಿಟ್ಟು ಹಾಕಿದೆ. ಆನಂತರ ಇವಾಗ ಹಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ ಎಲ್ಲನೂ ಹಾಕಿ, ನಿಂಬೆಹಣ್ಣಿನ ರಸ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಮಕ್ಕಳ ಲಂಚ್ ಬಾಕ್ಸ್ ಪ್ರಿಪೇರ್ ಆಯಿತು. ಈ ಗೊಜ್ಜುನ ನೀವು ಚಿತ್ರಾನ್ನ ಗೊಜ್ಜು ಥರ ಎತ್ತಿಟ್ಕೊಂಡು ಒಂದು ಒಂದು ವಾರ ಇಡ್ಬೋದು ಫ್ರಿಜ್ಜಲ್ಲಿ, ಏನೂ ಆಗೋದಿಲ್ಲ. ಬಟ್ ನಮ್ಮಮ್ಮ ಇನ್ನೂ ಒಂಥರ ಚಿತ್ರಾನ್ನ ಮಾಡ್ತಾರೆ, ಮಸಾಲ ಕಾಯಿ ಚಿತ್ರಾನ್ನ ಅಂತ. ಅದು ಕೂಡ ತುಂಬ ಇಷ್ಟ ಆಗುತ್ತೆ ನನಗೆ. ಅಮ್ಮ ಮಾಡೋದು ಆ ಚಿತ್ರಾನ್ನ ಭಾಳ ಇಷ್ಟ. ನಾನು ಈ ಥರ ಮಾಡೋ ಚಿತ್ರಾನ್ನ ನನ್ನ ಮಕ್ಕಳಿಗೆ ಭಾಳ ಇಷ್ಟ. ಈಗ ಅವ್ರ ಬಾಕ್ಸ್ ಎಲ್ಲನೂ ಕೂಡ ರೆಡಿ ಆಯಿತು. ನಾನು ಮನೆ ಕೆಲಸ ಎಲ್ಲನೂ ಕಂಪ್ಲೀಟ್ ಮಾಡಿ ಮುಗಿಸಿದ್ದಾಯಿತು. ಮಕ್ಕಳೆಲ್ಲನೂ ಕೂಡ ಫ್ರೆಶ್ ಅಪ್ ಆಗೋದಕ್ಕೆ ಎದೋಳಿಸಿ ಕಳಿಸಿದ್ದೀನಿ. ಈಗ ನಾನು ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಆಗಬೇಕು. ಇವತ್ತು ಫೈನಲಿ ಈ ಸೀರೆ ಉಟ್ಕೊಳ್ಳುವಂಥ ಟೈಮ್ ಬಂತು. ಸಿಮ್ ತುಂಬ ಸಿಂಪಲಾಗೇ ಬ್ಲೌಸ್ ಹೊಲ್ಸಿದ್ದೀನಿ ಫ್ರೆಂಡ್ಸ್. ನಾನು ಏನು ಡಿಸೈನ್ ಎಲ್ಲ ಏನೂ ಹೊಲ್ಸೋದಕ್ಕೆ ಹೋಗಲ್ಲ, ಯಾಕಂದರೆ ಇದರಲ್ಲಿರೋ ಜರಿ ಬಾರ್ಡ್ರೆ ಚೆನ್ನಾಗಿ ಲುಕ್ ಕೊಡ್ತಾಯಿತ್ತು. ಇತ್ತೀಚೆಗೆ ಅಂದ್ಕೊಂಡಿದ್ದೀನಿ ಸುಮ್ಮ ಸುಮ್ಮನೆ ಬ್ಲೌಸ್ಗಳಿಗೆ ದುಡ್ಡನ್ನು ವೇಸ್ಟ್ ಮಾಡಬಾರ್ದು ಸ್ಟಿಚಿಂಗ್ಗೆ ಅಂತ. ಯಾಕಂದ್ರೆ ನಾರ್ಮಲ್ ಒಂದು ಲೈನಿಂಗ್ ಕೊಟ್ಟು ಈ ಥರ ಒಂದು ಟ್ಯಾಗ್ ಕೊಟ್ಬಿಟ್ಟು ಟಸಲ್ಸ್ ಹಾಕ್ಸ್ಬಿಟ್ಟು ಹೊಲಿಯೋದಕ್ಕೇ ಐನೂರೈವತ್ತು ಆರುನೂರು ರೂಪಾಯಿ ತೊಗೊಳ್ತಾರೆ. ಡಿಸೈನ್ ಎಲ್ಲ ಮಾಡಿ ಹೊಲಿತೀನಿ ಅಂದರೆ ಮಿನಿಮಮ್ ಒಂದು ಬ್ಲೌಸಿಗೆ ನನಗೆ ಮೂರುವರೆ ಸಾವಿರದಿಂದ ಐದು ಸಾವಿರವರೆಗೂ ಖರ್ಚಾಗತ್ತೆ. ಬಟ್ ಯಾವಾಗಲೋ ಒಂದು ಸರಿ ಹಾಕ್ಕೊಂಡು ಉಟ್ಕೊಂಡು ಎತ್ತಿಡೋದಕ್ಕೆ ಏಂತಿಗೆ ಅಷ್ಟು ಖರ್ಚು ಮಾಡಬೇಕು ಅಂತ ನನಗೆ ಅನಿಸ್ಬಿಟ್ಟಿದೆ. ಯಾಕಂದ್ರೆ ಚೆನ್ನಾಯ್ತಪ್ಪ, ಆಯಿತು. ಒಂಚೂರು ಬಿಸಿ ಮಾಡಿಬಿಡು ಪಾಪ ಅದು ಕಾಫಿ. ನನ್ನ ಮಗಳು ಬೆಳಿಗ್ಗೆನೇ ಮಾಡಿಕೊಟ್ಲು, ಕುಡ್ಕೊಂಡು ಹೋಗ್ತಾರೆ ಅಂತ. ಬಟ್ ನಾವು ಮಾತ್ರ ಹ್ಞೂ ಆಯಿತು. ಅವ್ರದ್ದು ready, bag ready, lunch box ready, ಎಲ್ಲ ರೆಡಿ. ಟೈಮ್ ಇವಾಗ ಏಳು ಮುಕ್ಕಾಲು. ಇವತ್ತು ಏಳು ಮುಕ್ಕಾಲಿಗೆ ರೆಡಿ ಆಗಿಬಿಡ್ತೀವಿ ಎಲ್ಲರೂ ಕೂಡ. ಹಿಂಗೆ ಇಟ್ಕೊತಾಳೆ ನನ್ನ ಮಗಳು ನಮ್ಗೆ ತೋರ್ಸೋಕ್ಕೆ. ಬ್ಯಾಕ್ ಹಿಂಗೆ ಬೆರಳು. ಓಕೆ, ಹಿಂಗೆ ಬರ್ಬೇಕು ನೀನು ಈ ಕಡೆ Full ಇದಾಗಿ ಬರ್ತಾಯಿದೆ.
Wait wait wait.
ಓಕೆ, ಹಿಂಗೆ ಬರ್ಸಿಟ್ಕೊಂಡು ಚೆನ್ನಾಗಿ ಕಾಣಿಸುತ್ತಲ್ಲ ಅದಕ್ಕೆ.
ಹಾಂ,
ಈ ಕುಚ್ಚಾಕಣ ಬೀಡ್ಸ್ದು ಅಂತ ಅಂದ್ಕೊಂಡೆ, ಆಗಲೇ ಇಲ್ಲ. ನಾವು ಒಂದೆಡೆ ಪಿನ್ ಮಾಡೋಣ ಅಂದ್ಕೊಂಡೆ, ಬಟ್ ಲಾಂಗ್ ಜರ್ನಿ ಒಂದೆಡೆ ಪಿನ್ ಮಾಡಿದ್ರೆ ಮೇಂಟೈನ್ ಮಾಡೋಕ್ಕೆ ನಮಗೂ ಬರೋದಿಲ್ಲ. ಇಲ್ಲ ಎಲ್ಲಾದರೂ ಒಂಚೂರು ಸೆಲ್ಫ್ ಉದ್ದ ಬರಬೇಕಿತ್ತು.
ಸಾಕು ಬಿಡಮ್ಮ, ಹಂಗೆ ಹಾಕಕ್ಕೆ ಓಕೆ ಸಾಕು.
ಇಷ್ಟು ಇಟ್ಕೊಳ್ಳೋಕೆ ಓಕೆನಾ?
ಎಸ್.
ಮಕ್ಕಳನ್ನ ಬಿಟ್ಟು ಹೋಗ್ತಾ ಇದ್ದೀನಿ ಹೇಗೆ, ಯಾಕಂದರೆ ಓದೋದು ಜಾಸ್ತಿ ಇದೆ. ಚೈತು ಏಯ್ತ್ ಸ್ಟ್ಯಾಂಡರ್ಡ್ ಇವಾಗ ಓದು.
ಮತ್ತೆ ಇವತ್ತು ಎರಡು ಕಾಂಪಿಟೇಷನ್ಸ್ ಬೇರೆ ಇದೆ.
ಹಾಂ, ಚಿಂಟುಗೆ ಕಾಂಪಿಟೇಷನ್ ಇದೆ. ಚ ನಿಂಗೂ ಇದೆಯಾ?
ಅಕ್ಕಂಗೂ ಇದೆ.
ಹ್ಞೂ, ಅದಕ್ಕೆ ನಾನು ಪ್ರಿಪೇರ್ ಆಗಿದ್ದು.
ಹೌದಾ? ಇಬ್ರಿಗೂ, ನಾನು ಇವನೊಬ್ಬನಿಗಿದೆ ಅಂತ ಅಂದ್ಕೊಂಡೆ, ಇಬ್ರಿಗೂ ಇದೆ. ಹಾಗಾಗಿ ಅವರು ಓದ್ಕೊಳ್ಳೋದ್ರಲ್ಲಿ ಬ್ಯುಸಿ ಇರ್ತಾರೆ. ಸುಮ್ಮನೆ ಅವ್ರನ್ನ ಎಜುಕೇಷನ್ನ ಡಿಸ್ಟರ್ಬ್ ಮಾಡೋದು ಬೇಡ ಅಂತೇಳಿ ನಾವೇ ಹೊರಟಿರೋದು.
ನಾನೇನಾದ್ರು ರಜೆ ಹಾಕಿದ್ರೆ ಅಷ್ಟೇ, ನನ್ನ ಲೀಡರ್ಶಿಪ್ ಕ್ಯಾನ್ಸಲ್ ಆಗುತ್ತೆ. ಅದಕ್ಕೆ ಫುಲ್ ಇಯರ್ ಒಂದು ದಿವಸನೂ ನಾನು ರಜೆ ಹಾಕಲ್ಲ ಈ ಸತಿ.
ಗುಡ್ ಬಾಯ್ ಮಗನೇ. ನೋಡೋಣ ಹೆಂಗೆ ಮೇಂಟೈನ್ ಮಾಡ್ತಾನೆ ಅಂತ.
ನೋಡೋಣ, ಆಯಿತು.
ಒಂದು ದಿನನೂ ರಜಾ ಹಾಕ್ತಾನೆ ನೋಡಿ.
ಆಯ್ತು, ಓಕೆ. ಹಾಕೋಲ್ಲ ಅಂದರೆ ನಮಗೆ ಒಂದು ಬುಕ್ ಸಿಗತ್ತೆ, ಸ್ಟೋರಿ ಬುಕ್.
ಓಕೆ, ನೋಡೋಣ. ನನ್ನ ಮಗ ಅದಕ್ಕೋಸ್ಕರನಾದರೂ ಹೋಗ್ತಾನೆ, ಒಂದು ಸ್ಟೋರಿ ಬುಕ್ ಹೋಗ್ತಾನೆ ಅಲ್ಲ ಮಗನೇ? ಸ್ಕೂಲ್ಗೋಸ್ಕರ ಹೋಗಲ್ಲ.
Story book gives me some knowledge.
okay, ಚೆನ್ನಾಗಿದೆ friends. Colour combination ಚೆನ್ನಾಗಿದೆ, ಸಾಫ್ಟಾಗಿದೆ. ಈ ಥರ ಉಡೋದಕ್ಕೆ ಸ್ವಲ್ಪ ಕಷ್ಟ ಇದು. ಒಂದೆಳೆ ಆದರೆ ಬೆಟರ್. ತುಂಬ ಕಷ್ಟಪಟ್ಟು ನನ್ನ ಮಗಳನ್ನ ಹೆಲ್ಪ್ ತೊಗೊಂಡು ಈ ಥರ ಉಟ್ಟಿರೋದು. ಈ ಥರ ನೀರಿಗೆ ಹಾಕಿಕ್ಕೆ. ಈ ನಾನೇ ಪರ್ಫ್ಯೂಮ್ ಹಾಕಿಲ್ಲ, ನಿಮ್ಮ ಅಪ್ಪ.
ನಂಗೆ ಇವಾಗ ತಲೆಗೆ ಬಂದು ಹಾಕೊಳ್ಳಮ್ಮ ಅಂತ ಕೇಳೋದು.
ಇದು
ನಾವೆಲ್ಲರೂ ರೆಡಿ ಆದಾಗ ನಾನಾಗಲಿ ನನ್ನ ಮಕ್ಕಳಾಗಲಿ ಈ ಥರ ಫೋಟೋಸ್ ತೊಗೊಳ್ತಾನೆ ಇರ್ತೀವಿ. ಬಟ್ ನಮ್ಮ ಮಕ್ಳು ಇವಾಗ ದೊಡ್ಡವ್ರಾಗ್ತಾ ಆಗ್ತಾ ಅಪ್ಪ ಅಮ್ಮನ್ನ ಜೋಡಿ ನಿಲ್ಲಿಸಿ ಫೋಟೋ ತೆಗಿಯಂಗೆ ಆಗ್ಬಿಟ್ಟಿದ್ದಾರೆ. ನಮಗೆ ರೀ ನಿಂತ್ಕೊಳ್ಳೋಕೆ ಅಷ್ಟು ಇಷ್ಟ ಇರೋದಿಲ್ಲ. ಅಯ್ಯೋ ಟೈಮ್ ಆಯಿತು ನಡೀರಿ ಹೋಗೋಣ ಹೋಗೋಣ ಅಂತ ನಮ್ಮ ಮನೆಯವ್ರು ಅಂತ ಇರ್ತಾರೆ. ಅದ್ರ ಮಧ್ಯದಲ್ಲೂ ನನ್ನ ಮಗಳು ನಿಲ್ಲಿಸಿ ಒಂದೆರಡು ಫೋಟೋಸ್ ಎಲ್ಲ ತೆಗೆದ್ಲು. ಆ ನಂತರ ಮಕ್ಕಳನ್ನ ಸ್ಕೂಲ್ ಹತ್ರ ಬಿಟ್ಟು ನಾವು ಕೂಡ ಹೊರಟ್ವಿ. ನಾವು ತಿಂಡಿ ತಿಂದಿರಲಿಲ್ಲ, ಯಾಕಂದರೆ ಅಷ್ಟು ಬೇಗನೆ ಏಳು ಮುಕ್ಕಾಲು ಎಂಟು ಗಂಟೆಗೆಲ್ಲ ಹೊಟ್ಟೆ ಹಸಿವಿರಲಿಲ್ಲ. ಹಾಗಾಗಿ ಒಂದು ಹೊಸ ಹೋಟೆಲ್ ಯಾವುದು ಕೃಷ್ಣ ಕೇಶವ ಅಂತ ಹೇಳಿ ಹೊಸ್ದಾಗಿ ಓಪನ್ ಆಗಿತ್ತು. ನಮ್ಮದೊಂದು ಹೆಂಗೆ ಅಂದರೆ ಊರಿಗೆ ಹೋಗ್ತಾ ಬರ್ತಾ ಯಾವುದು ಹೋಟೆಲ್ ಹೊಸ್ದಾಗಿ ಶುರುವಾಗುತ್ತೋ ಅಲ್ಲಿ ಹೋಗಿ ಪ್ರತಿಯೊಂದನ್ನು ಟೇಸ್ಟ್ ಮಾಡೋದು. ಯಾವುದೇ ಆದರೂ ಅಷ್ಟೇ, ಹೊಸ ಹೋಟ್ಲು ಅದು ಚಿಕ್ಕದಾದರೂ ದೊಡ್ಡದಾದರೂ ಹೋಗ್ತಾನೆ ಇರ್ತೀವಿ. ಬಟ್ ಟೇಸ್ಟ್ ಮೇಯ್ನ್ ಮುಖ್ಯ ಇರುತ್ತೆ ನಮ್ಮ ಮನೆಯವ್ರಿಗೆ. ಬಟ್ ಇಲ್ಲೇನಂದರೆ ಅವ್ನು ಸರ್ವ್ ಮಾಡೋದಿತ್ತಲ್ಲ, ಅಬ್ಬಾ ನನಗಂತೂ ಸಾಕು ಸಾಕಾಗೋಯ್ತು. ಕೂತು ಕೂತೆ ಹೊಟ್ಟೆ ಹಸಿವು ಇನ್ನೂ ಜಾಸ್ತಿ ಆಗ್ತಾಯಿತ್ತು. ಒಂದು ಸ ಒಂದು ಸರಿ ವಡೆ ಕೊಟ್ಟರು. ಆಮೇಲೆ ಎಷ್ಟೋ ಹೊತ್ತಾದ್ಮೇಲೆ ಎರಡು ದೋಸೆ ಆರ್ಡ್ರ್ ಮಾಡಿದ್ದು. ಅಂದರೆ ನಮ್ಮ ಮನೆಯವ್ರು ಒಂದು ಮಸಾಲೆ ದೋಸೆ ಆರ್ಡ್ರ್ ಮಾಡಿದರು, ನಾನೊಂದು ಪುಡಿ ಮಸಾಲೆ ದೋಸೆ ಅಂತನೋ ಇದನ್ನು ಆರ್ಡ್ರ್ ಮಾಡಿದ್ವಿ. ಇವರು ಒಂದಾದ್ಮೇಲೆ ಒಂದಾದ್ಮೇಲೆ ಕೊಡೋ ಅಷ್ಟರಲ್ಲಿ ನಾನು ನಮ್ಮ ಮನೆಯವರಿಬ್ಬರು one by two one by two ಅನ್ನೋ ಥರ ತಿಂದ್ಕೊಂಡು ಕೂತಿದ್ವಿ. ಅದು ಮಿನಿ ವಡ ಬೇರೆ ಕೊಟ್ಟಿದ್ದರು, ಚಿಕ್ಕ ಚಿಕ್ಕದಾಗಿತ್ತು ಅದು ಕೂಡ ಓಕೆ ಓಕೆ ಅನ್ನೋ ಥರನೇ ಇತ್ತು. ಆನಂತರ ಕಾಫಿ ಎಲ್ಲ ಕುಡಿದು ಹೊರಟಿದ್ವಿ. ಹೆಸರೇ ಮರ್ತೋಯ್ತು, ಕೃಷ್ಣ ಕೇಶವ. ಕೃಷ್ಣ ಕೇಶವ ಏನು ಹೋಟೆಲ್ ಅದು. ಹೋಟೆಲ್ ಮಾತ್ರ ತುಂಬ ಚೆನ್ನಾಗಿದೆ. ಹ್ಯಾಂಡ್ ವಾಶ್ ಅಂತೂ ಸೂಪರ್ ಆಗಿದೆ. ಎಲ್ಲ ಫುಲ್ಲು ಹಿತ್ತಾಳೆ ಇದೆ. ಈ ಬೌಲು ನಾನು ಶೋಪೀಸ್ ಆಗಿ ಬ್ಲೌ ಬೌಲ್ ಬರುತ್ತಲ್ಲ ಆ ಥರ ಬೌಲ್ ಇಟ್ಟಿದ್ದಾರೆ ಹ್ಯಾಂಡ್ ವಾಶ್ಗೆ. ಪೂರ್ತಿ ಟ್ಯಾಪಿಂದನೂ ಬೌಲಿಂದನೂ ಎಲ್ಲ ಹಿತ್ತಾಳೆದು ಇಟ್ಟಿದ್ದಾರೆ. ಒಂಥರ ಲುಕ್ ವೈಸ್ ಚೆನ್ನಾಗಿದೆ. ಗಿಡ ಮರ ಎಲ್ಲ ತುಂಬ ಚೆನ್ನಾಗಿದ್ದಾವೆ. ಕೂತ್ಕೊಳ್ಳೋಕ್ಕೂ ಕಾಮಾಗಿ ಕೂಲ್ ಆಗಿದೆ ಪ್ಲೇಸ್ ಎಲ್ಲನೂ ಕೂಡ. ಆದರೆ ಸರ್ವಿಸ್ ಅಷ್ಟೊಂದೇನು ಸ್ಪೀಡ್ ಅನ್ನೋ ಥರ ಇಲ್ಲ. ಒಂದಾದ್ಮೇಲೆ ಒಂದಾದ್ಮೇಲೆ ನಿಧಾನಕ್ಕೆ ಕೊಡ್ತಾರೆ, ಒಂದೊಂದಾದ್ಮೇಲೆ. ಸೇಮ್ ಈಗ ಇದರಲ್ಲಿ ಚೈನಾದಲ್ಲಿ ಎಂಪೈರ್ ಎಂಪೈರಲ್ಲಿ ಹೋಗಿದ್ದಾಗ ಒಂದು ಕೊಟ್ಟಾದ್ಮೇಲೆ ತಿಂದು ಖಾಲಿಯಾಗಿ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ ಇನ್ನೊಂದು ಬರುತ್ತಲ್ಲ, ಆ ಥರ ಲೇಟಾಗಿ ಸರ್ವಿಸ್ ಕೊಡೋದು, ಸರ್ವ್ ಮಾಡೋದು ಅವರು. ಅದೊಂದು ಬಿಟ್ಟರೆ ಟೇಸ್ಟು ಓಕೆ ಓಕೆ, ಏನು ತುಂಬ ವಾವ್ ಸೂಪರ್ ಅನ್ನೋ ಥರ ಏನಿಲ್ಲ, ಓಕೆ ಓಕೆ, ಬಟ್ ಚೆನ್ನಾಗಿದೆ. ಚೆನ್ನಾಗಿಲ್ಲ ಅಂತಲೂ ಹೇಳೋಂಗಿಲ್ಲ, ಸೂಪರ್ ಅನ್ನೋಂಗಿಲ್ಲ, ಆ್ಯಾವ್ರೇಜಲ್ಲಿದೆ. ಸ್ವಲ್ಪ ಬೆಟರ್, ಬೇಗ ಬೇಗ ಸರ್ವ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಂಚೂರು ದೋಸೆ ಏನೋ ಪುಡಿ ದೋಸೆ ಅಂತ ತೊಗೊಂಡಿದ್ದೆ ನಾನು, ಅದು ಏನು ಮಸಾಲೆ ದೋಸೆನೇ ಎಷ್ಟೋ ಪರವಾಗಿರಲಿಲ್ಲ ಅನಿಸ್ತು, ಪುಡಿ ದೋಸೆ ನಂಗೆ ಅಷ್ಟು ಇಷ್ಟ ಆಗಿಲ್ಲ. ಚಟ್ನಿ ಪುಡಿ ನಾನೇ ತುಂಬ ಚೆನ್ನಾಗಿ ಮಾಡಿಸ್ತೀನಿ ಅನಿಸ್ತು ಅಲ್ಲ ರೀ, ಚಟ್ನಿ ಪುಡಿ ನಾನೇ ಚೆನ್ನಾಗಿ ಮಾಡ್ತೀನಿ ಅಂತಲೂ ಕೂಡ ಅನಿಸ್ತಾ ಇತ್ತು. ಓಕೆ, ಏನಂತ ಇನ್ನು ಸೂಪರ್ ಅನ್ನೋಂಗಿಲ್ಲ, ಓಕೆ ಓಕೆ ಆಗಿದೆ. ಆಯಿತು, ಬ್ರೇಕ್ಫಾಸ್ಟ್ ಮುಗೀತು. ಈಗ ನಮ್ಮ ಸವಾರಿ ಊರಿನ ಕಡೆಗೆ ಹೊರಟಿರೋದು. ಬಿಸಿಲಂತೂ ಹೆವಿ ಇದೆ, ಆ ಕಡೆಯಿಂದ ಬರ್ತಾ ಇದ್ದು ಮಳೆ ಬರುತ್ತೋ ಏನು ಮುಗೀತೋ ಗೊತ್ತಿಲ್ಲ, ಹೆವಿ ಬಿಸಿಲು ಬರ್ತಾ ಇದೆ. ತಿಂಡಿ ಅಂತೂ ಆಯಿತು. ಈಗ ಒಂಚೂರು ನಿದ್ದೆ ಬರ್ತಾ ಇದೆ, ಮಲ್ಕೊಂಡ್ರೆ ಒಳ್ಳೆ ನಿದ್ದೆ, ಮಲ್ಕೊಂಡ್ಬಿಡ್ತೀನಿ ನಾನೀಗ. ತಿಂದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಆಮೇಲೆ ಉಳ್ದಿದ್ದು ಎಲ್ಲಿ ಅಂತ ನೋಡ್ಕೊಳ್ಳೋದು. ಇವತ್ತು ಯಾರ ಸೀಮಂತಕ್ಕೆ ಬಂದಿದ್ದೀನಿ ಅಂದರೆ ಲಾಸ್ಟ್ ಇಯರ್ ವ್ಲಾಗ್ ನೋಡಿದರೆ ಗೊತ್ತಿರುತ್ತೆ, ಗೆಸ್ ಮಾಡಿರ್ತೀರ ಯಾರ ಸೀಮಂತಕ್ಕೆ ಬಂದಿರ್ತೀನಿ ಅಂತ. ಯಾಕಂದರೆ ಲಾಸ್ಟ್ ಇಯರ್ ನಮ್ಮ ಚೈತುದು ಹಾಫ್ ಸ್ಯಾರಿ ಫಂಕ್ಷನ್ ಆಗಿ ಒಂದೇ ವಾರಕ್ಕೆ ಇವತ್ತು ಏನು ಸೀಮಂತಕ್ಕೆ ಬಂದಿದ್ದೀನಿ ಅವ್ರದ್ದು ಮದುವೆ ಇತ್ತು. ನೆನಪಾಯಿತು ಅಂತ ಅಂದ್ಕೊಳ್ತೀನಿ. ಕೆಲವೊಬ್ಬರಿಗೆ ನೆನಪಾಗಿಲ್ದಿರೋರಿಗೆ ಹೇಳಬೇಕು ಅಂದರೆ ಇವತ್ತು ನಮ್ಮ ಮನೆಯವರ ದೊಡ್ಡಮ್ಮವರ ಮೊಮ್ಮಗಳು, ಈಗ ನಾನು ಫೋಟೋ ಏನು ತೆಗೆಸ್ಕೊಂಡೆ ನೆನೆಸ್ಕೊಂಡು ಅವರ ಮಗಳದು, ಅಂದರೆ ನಮ್ಮ ಅತ್ತೆನೂ ಈಗ ಏನು ಸೀಮಂತ ಆಗ್ತಾಯಿದೆ ಅವರ ಅಜ್ಜಿನೂ ಅಕ್ಕ ತಂಗೀರು, ಥರ ದೊಡ್ಡಮ್ಮವರ ಮೊಮ್ಮಗಳು, ದೊಡ್ಡಮ್ಮವರ ಮಗಳ ಮಗಳ ಸೀಮಂತ. ಈಗ ನೋಡ್ತಾ ಇರ್ಬೋದು ನಮ್ಮ ದಾದ ಬೊಂಬೆ ರೆಡಿಯಾಗಿ ಬಂದರು. ಎಲ್ಲರಿಗಿಂತ ಮುಂಚಿತವಾಗಿ ನಾವೇ ಫಸ್ಟ್ ಹೋಗಿದ್ವಿ ಅಂತ ಅನ್ನಿಸ್ತಿತ್ತು ನನಗೆ. ಯಾಕಂದರೆ ಲೇಟ್ ಆಗುತ್ತೆ, ಲೇಟ್ ಆಗಿಬಿಡುತ್ತೆ, ಲಾಂಗ್ ಜರ್ನಿ ಅಲ್ವಾ ನಮಗೂ ಅಂತ ನಾವು ಮನೇನ ಬೇಗನೆ ಬಿಟ್ವಿ. ಫಂಕ್ಷನ್ ಶುರು ಆಗಿಬಿಡುತ್ತೆ ಅಂತಲೂ ಕೂಡ ಅಂದ್ಕೊಂಡಿದ್ವಿ. ಬಟ್ ಇಲ್ಲ, ನಾವು ಹೋದ್ಮೇಲೆ ಶುರುವಾಗಿದ್ದು. ನಾವು ಹೋದ್ಮೇಲೆ ನಮ್ಮ ಗೊಂಬೆ ರೆಡಿಯಾಗಿ ಬಂದರು. ನನಗೆ ಒಂಥರ ನಿಜವಾಗ್ಲೂ ಬೊಂಬೆ ಥರನೇ ಕಾಣಿಸ್ತಾ ಇದ್ಲು ಮಾತ್ರ. ಒಂಥರ ಏನೋ ಈ ಥರ ನನಗೆ ನೋಡೋದಕ್ಕೆ ಖುಷಿ, ಹೆಣ್ಮಕ್ಳನ್ನ ಚೆನ್ನಾಗಿ ರೆಡಿಯಾಗಿ ಮುದ್ದು ಮುದ್ದಾಗಿ ಕಾಣಿಸೋದನ್ನ. ನನ್ನ ಮಗಳಾದರೂ ಅಷ್ಟೇ ನಾನು ಭಾಳ ಖುಷಿ ಪಡ್ತೀನಿ. ಏನಾದರೂ ಹಬ್ಬದಲ್ಲಿ ನನ್ನ ಮಗಳನ್ನು ಕೂಡ ರೆಡಿ ಮಾಡಿ ನೋಡಬೇಕು ಅಂತಲೇ ನನಗೂ ಖುಷಿಯಾಗೋದು. ಹೆಣ್ಮಕ್ಳು ಮನೇಲಿ ಇರಲೇಬೇಕು ಫ್ರೆಂಡ್ಸು, ಒಬ್ಬರಾದರೂ ಹೆಣ್ಮಕ್ಳು ಇದ್ರೇ ಆ ಒಂದು ಮನೆಗೆ ಅಂದ ಅಂದ ಕಳೆ ಅಂತಾರಲ್ಲ ಹಾಗೆ. ಇನ್ನೇನು ಕೆಲವು ದಿನಗಳಲ್ಲಿ ನಮ್ಮ ಮುದ್ದು ಗೊಂಬೆ ಕೈಯಲ್ಲಿ ಇನ್ನೊಂದು ಮುದ್ದು ಬೊಂಬೆ ಇರುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಬೇಗ ಒಂದು ವರ್ಷ ಮುಗೀತು ಅಂತಲೂ ಕೂಡ ಗೊತ್ತಾಗ್ತಾ ಇಲ್ಲ. ಲಾಸ್ಟ್ ಇಯರೆಲ್ಲ ಮದುವೆಗೆ ಸೇರಿದ್ವಿ, ಆನಂತರ ಈಗ ಮತ್ತೆ ಸೀಮಂತಕ್ಕೆ ಸೇರುವಂತಹ ಸಮಯ ಬಂತು.
ನನಗಂತೂ ಅವ್ರ ಯಜಮಾನ್ರನ್ನ ನೋಡಿಬಿಟ್ಟು ಸ್ವಲ್ಪ ಶಾಕ್ ಆದೆ. ಯಾಕಂದರೆ ಮದುವೆಲಿ ನೋಡಿದಾಗ ಫುಲ್ ಹ್ಯಾಂಡ್ಸಮ್ಮಾಗಿ ಸೂಪರಾಗಿ ಕಾಣಿಸ್ತಾಯಿದ್ರು. ಈಗ ನೋಡಿದ್ರೆ ಫುಲ್ ದಾಡಿ ಎಲ್ಲ ಬಿಟ್ಬಿಟ್ಟು ಕೂದಲೆಲ್ಲ ಬಿಟ್ಕೊಂಬಿಟ್ಟಿದ್ರು. ಅಂದರೆ ಈ ಸೈಡು ಮಗು ಅಂದರೆ ಈ ಇವ್ರ ಕಡೆ ಮಗು ಆಗೋವರೆಗೂ ಕೂಡ ಹೇರ್ ಕಟ್ ಮಾಡಿಸಲ್ಲ, ದಾಡಿ ಎಲ್ಲ ಶೇವ್ ಮಾಡಿಸಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ನಮ್ಮ ಯಜಮಾನ್ರು ಹಂಗೆಲ್ಲ ಏನು ಒಂದು ಸರಿನೂ ದಾಡಿ ಅಂತೂ ಬಿಟ್ಟೇ ಇಲ್ಲ, ಕೂದಲಂತೂ ಬಿಟ್ಟರೂ ಬರೋದಿಲ್ಲ ಬಿಡಿ. ಹಾಗಾಗಿ ದಾಡಿ ಎಲ್ಲ ಬಿಟ್ಟಿದ್ದೇ ಇಲ್ಲ ನಮ್ಮ ಮನೆಯವರು. ಅವರು ಯಾವಾಗ್ಲೂ ಒಂದೇ ಮೇಂಟೈನ್ ಮಾಡ್ತಾಯಿದ್ದಿದ್ದು. ಬಟ್ ಇವ್ರನ್ನ ನೋಡಿ ಖುಷಿ ಆಯಿತು. ಚೆನ್ನಾಗಿತ್ತು ಫನ್ಸ್ ಒಂದು ಫಂಕ್ಷನ್ ಆಗ್ಬೋದು, ಎಲ್ಲನೂ ಚೆನ್ನಾಗಿ ನಡೀತು. ಬಟ್ ನನಗೆ ಇಲ್ಲಿ ವೀಡಿಯೋ ಮಾಡ್ಬೇಕಾದ್ರೆ ಅಷ್ಟಾಗಿ ಅಬ್ಸರ್ವ್ ಮಾಡಿರಲಿಲ್ಲ, ಎಡಿಟಿಂಗ್ ಮಾಡ್ಬೇಕಾದ್ರೆ ಅಬ್ಸರ್ವ್ ಮಾಡಿದೆ. ಈ ಕಡೆ ಹುಡುಗವ್ರ ಅಮ್ಮನೂ ನಿಂತಿದ್ದಾರೆ, ಈ ಕಡೆ ಹುಡುಗಿಯವ್ರ ಅಮ್ಮನೂ ನಿಂತಿದ್ದಾರೆ. ಇಬ್ಬರು ನಿಂತ್ಕೊಂಡವರು ಅವ್ರ ಮಕ್ಕಳನ್ನ ನೋಡ್ತಾ ಇದ್ದರೆ ಎಷ್ಟು ಚೆಂದ ಕಾಣಿಸ್ತಾ ಇತ್ತು ಗೊತ್ತಾ. ನನಗಂತೂ ಇದು ಸೂಪರಾಗಿ ಕಾಣಿಸ್ತಾ ಇದೆ ಅನಿಸ್ತು. ಹಾಗೆ ಫೋಟೋ ತೆಗಿತಾ ಇರೋದು ಯಾರು ಅಂದರೆ ಏನು ಸೀಮಂತ ಆಗ್ತಾಯಿದೆ ನಮ್ಮ ಹುಡುಗಿಯವರ ತಮ್ಮನೇ. ಅಂದರೆ ನಮ್ಮ ಅಕ್ಕ ಅವರೇ, ಮಂಜುಳಕ್ಕ ಅಂತ ಕರಿತೀನಿ ನಾನು ಅವ್ರನ್ನ. ಅಂದರೆ ನಮ್ಮ ಮನೆಯವ್ರ ಅಕ್ಕ ಇದ್ದಾರಲ್ಲ, ಅವ್ರಿಗೆ ಮೂರು ಜನ ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಒಬ್ಬ ಮಗ. ಕೊನೆಯವರೇ ಮಗ, ಇವರೇ ಮೊದಲನೇ ಮಗಳು. ನೆಕ್ಸ್ಟ್ ಇನ್ನು ಎರಡನೇ ಮಗಳದು ಮದುವೆ ಸೇರಿದ್ವಿ. ಇವ್ರದ್ದೆಲ್ಲ ಆದಮೇಲೆ ನೆಕ್ಸ್ಟ್ ಅವ್ರದ್ದು ಅಂತ ಅಂದ್ಕೊಂಡಿದ್ದೀವಿ. ಚೆನ್ನಾಗಿತ್ತು ಫಂಕ್ಷನ್ ಎಲ್ಲ. ಈ ಥರ ನನಗೆ ನೋಡೋದಕ್ಕೆ ಭಾಳ ಖುಷಿಯಾಗುತ್ತೆ ಹೆಣ್ಮಕ್ಳನ್ನ. ಈ ಒಂದು ಟೈಮ್ ಏನಿದೆ ಇದು ಮೋಸ್ಟ್ ಇಂಪಾರ್ಟೆಂಟ್. ಪ್ರತಿಯೊಬ್ಬರು ಹೆಣ್ಮಕ್ಳಲ್ಲೂ ಈ ಒಂದು ಹಂತ ಇದೆಯಲ್ಲ, ಇದು ಹಬ್ಬ ಒಂದೊಂದು ದಿನವೂ ಕೂಡ ನಮಗೆ ಆ ಫೀಲ್ ಅನಿಸ್ತಾ ಇರುತ್ತೆ. ಇವಾಗ ನನ್ನ ಮಗು ಹೇಗಿರ್ಬೋದು, ಯಾವ ರೀತಿಯಾಗಿರ್ಬೋದು, ಆ ಬೇಬಿ ಮೂಮೆಂಟ್ಸ್ ಅನ್ನೋದು ಏನಿರುತ್ತೆ, ಆ ಮೂಮೆಂಟ್ಸ್ ಏನಾದರೂ ನಮಗೆ ಕೊಟ್ಟಿಲ್ಲ ಅಂತಂದರೆ ಆ ಫೀಲ್, ಅಯ್ಯೋ ಏನಾಯಿತು ನನ್ನ ಮಗುಗೆ ಅನ್ನೋ ಒಂದು ಆ ಮನಸ್ಸಲ್ಲಿ ಒಂದು ಅಂದ್ಕೊಳ್ಳೋದಿರ್ಬೋದು. ಎಲ್ಲನೂ ಫ್ರೆಂಡ್ಸ್ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಲೈಫ್. ಹೆಣ್ಮಕ್ಳಿಗೆ ಮದುವೆ ಅನ್ನೋದೇ ಒಂದು ದೊಡ್ಡ ವಿಚಾರ. ಅದರಲ್ಲಿ ಈ ಒಂದು ಮೂಮೆಂಟ್ ಕೂಡ ತುಂಬಾ ದೊಡ್ಡದು, ಮರುಜನ್ಮ ಒಂದು ಹೆಣ್ಣು ಮಗುಗೆ ಅಂತ ಹೇಳ್ಬೋದು. ಚೆನ್ನಾಗಿತ್ತು. ನಮ್ಮ ಹುಡುಗಿಗೆ ಒಳ್ಳೆಯದಾಗಲಿ, ಆರೋಗ್ಯಕರವಾಗಿರುವಂಥ ಮಗು ಆಗಲಿ, ಅಮ್ಮ ಮಗು ಇಬ್ಬರು ಕೂಡ ಚೆನ್ನಾಗಿರಿ ಅಂತ ಹೇಳಿ ಹಾರೈಸ್ತೀವಿ ಅಷ್ಟೇ. ಈಗ ಇಲ್ಲಿ ನಾನು ಕೂಡ ಬಳೆ ತೋರಿಸಿ ಅರ್ಶಿನ ಕುಂಕುಮ ಇಟ್ಟು, ಈ ಕಡೆ ಏನಂದರೆ ನಾವೆಲ್ಲ ಅಕ್ಷತೆ ಕಾಳು ಹಾಕ್ತೀವಿ. ಬಟ್ ಇಲ್ಲಿ ಒಂದು ಡಿಫ್ರೆನ್ಸ್ ಏನು ಅಂದರೆ ಕಡಲೆ ಇಟ್ಟಿದ್ರು ಕಡಲೆ ಹಾಕೋದಕ್ಕೆ. ನಾವೊಂದು ಫಂಕ್ಷನ್ ಮುಗಿಯೋವರೆಗೂ ಕೂಡ ಇರಲಿಲ್ಲ, ಯಾಕಂದರೆ ಮಕ್ಕಳು ಸ್ಕೂಲಿಂದ ಬರೋ ಅಷ್ಟರಲ್ಲಿ ನಾವು ರಿಟರ್ನ್ ಬರಬೇಕಾಗಿತ್ತಲ್ಲ. ಹಾಗಾಗಿ ನೆಕ್ಸ್ಟು ಊಟಕ್ಕೆ ಕೊಟ್ಟೋಗ್ಬಿಟ್ವಿ ಹಾಕ್ತಾಯಿದ್ದಂಗೆ. ಊಟದಲ್ಲೆಲ್ಲನೂ ಕೂಡ ನಾನ್ ವೆಜ್ ಇತ್ತು. ನನಗೆ ಸೀಮಂತದಲ್ಲಿ ನಾನ್ ವೆಜ್ ಮಾಡ್ತಾರಾ ಅಂತ ಸ್ವಲ್ಪ ಆಶ್ಚರ್ಯನೂ ಆಯಿತು. ಯಾಕಂದರೆ ನಮ್ಮಲ್ಲಿ ಯಾರೂ ನಾನ್ ವೆಜ್ ಎಲ್ಲ ಮಾಡಲ್ಲ. ಊಟ ಎಲ್ಲನೂ ಕೂಡ ಸೂಪರಾಗಿತ್ತು. ಆನಂತರ ನಮ್ಮ ಹುಡುಗಿಯವರ ತಮ್ಮನ್ನು ಮಾತಾಡಿಸ್ಕೊಂಡು, ನಂದನ್ ಅಂತ ಹೇಳಿ ಹೆಸರು, ಮಾತಾಡಿಸ್ಕೊಂಡು ಆಮೇಲೆ ನಮ್ಮ ಹುಡುಗಿನೂ ಕೂಡ ಸ್ಯಾರಿ ಚೇಂಜ್ ಮಾಡಿದರು. ನಾನು ಅದು ಜಾಸ್ತಿ ವೀಡಿಯೋ ಮಾಡಿಲ್ಲ. ಚೆನ್ನಾಗಿತ್ತು, ಪರ್ಪಲ್ ವಿತ್ ವೈಟ್ ಕಾಂಬಿನೇಷನಲ್ಲಿ ಚೆನ್ನಾಗಿತ್ತು. ಯಾಕಂದರೆ ಫಸ್ಟು ನಮ್ಮ ಕಡೆ ಎಲ್ಲ ಹೇಗೆ ಅಂದರೆ ಅತ್ತೆ ಮನೆ ಕಡೆ ಸೀರೆ ಉಟ್ಕೊಂಡಿರ್ತೀವಿ, ಆಮೇಲೆ ಕೂರಿಸಿ ಶಾಸ್ತ್ರ ಎಲ್ಲ ಒಂದು ಐದು ಜನ ಎಲ್ಲ ಶಾಸ್ತ್ರ ಮಾಡಾದಮೇಲೆ ಆಮೇಲೆ ಅಮ್ಮ ಮನೆ ಕಡೆ ಸೀರೆ ಉಟ್ಕೊಂಡು ಕೂರೋ ಅಂಥದ್ದು.
ಇವಾಗ ಬರ್ಬೇಕಾದ್ರೆ ಸ್ವಲ್ಪ ರೋಡ್ ಜಾಸ್ತಿ ಅನ್ಸಾಯ್ತು, ವೆಹಿಕಲ್ ಜಾಸ್ತಿ ಅನ್ಸಾಯ್ತು. ಹೋಗ್ಬೇಕಾದ್ರೆ ಅಷ್ಟು ವೆಹಿಕಲ್ಸ್ ಇಲ್ಲ. ಟೈಮ್ ಇವಾಗ ಎರಡೂವರೆ. ಮಕ್ಕಳು ಸ್ಕೂಲಿಂದ ಬರೋಷ್ಟ್ರಲ್ಲಿ ನಾವು ರೀಚ್ ಆಗ್ತೀವಿ ಅಂತ ಅಂದ್ಕೊಂಡಿದ್ದೀವಿ.
ರೀಚ್ ಆಗ್ತೀವ? ಆಗಲ್ಲ, ಬಂದಾಗ ಹೋಗಿರ್ತಾರೆ ಅವ್ರು ಆಲ್ರೆಡಿ. ಒಂದು ಐದು ಗಂಟೆ ಆಗ್ಬೋದೇನೋ, ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ. ಅಂದರೆ ಅಲ್ಲಿ ಬೆಂಗಳೂರು ರೀಚ್ ಆದಮೇಲೆ ಹೆವಿ ಟ್ರಾಫಿಕ್ ಇರುತ್ತೆ, ಅದೇ ಮೇನ್. ಆ ಟ್ರಾಫಿಕ್ ಇದ್ದರೆ ಕಷ್ಟ, ಇಲ್ಲಾಂದರೆ ಬೇಗ ಬೇಗ ಹೋಗ್ಬೋದು. ವೆಹಿಕಲ್ಸ್ ಯಾರು?
ನಿಮ್ಮಮ್ಮ ತೆಗಿ.
ಓ, ನಾ ಅವರಮ್ಮ, ನಿಮ್ಮಮ್ಮ ಅಲ್ಲ, ನಿಮ್ಮಮ್ಮ ಅಲ್ಲ.
ಹ್ಞೂ, ಆಯಿತು ಅಲ್ಲ. ಹ್ಞೂ
ನನ್ನ ಮಗಳ ಆಶ್ಚರ್ಯ ಆಗೋಗುತ್ತೆ, ನಮ್ಮಮ್ಮ ಎಂಟು ಗಂಟೆ ಹೇಳಿದ್ದು ಐದು ಕಾಲ್ಗೆ ಹಾಜರು ಅಂತ. ನನ್ನ ಮಗಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಬೇಗ ಬಂದ್ವಿ. ಅಲ್ಲೋಡ, ಬೇಜಾರು ಮಾಡ್ಕೊಂಡಿದ್ದೆ ತಾನೇ ನೀನು, ನಮ್ಮಮ್ಮ ಲೇಟಾಗಿ ಬರ್ತಾವ್ರೆ ಅಂತ.
ಇಲ್ಲಪ್ಪ. ಎಂತಕ್ಕೆ?
ಏನೋ ಇದು ಬಣ್ಣ ಶೂವು ಯಾರ್ದದು?
ನನ್ನ ಫ್ರೆಂಡ್ ಚೆಲ್ಲಿದ್ಬಿಟ್ಲು, ನನ್ನ ಫ್ರೆಂಡ್.
ಏನಂಗೆ? ಹಾ,
ಅದಕ್ಕೆ ಅವಳ ಡ್ರೆಸ್ ಮೇಲೆ ನಾನು ಚೆಲ್ದೆ, ಅದಕ್ಕೆ ಅವಳ ಡ್ರೆಸ್ ಮೇಲೆ ನಾನು ಚೆಲ್ದೆ.
ಹಂಗೆಲ್ಲ ಮಾಡ್ತಾರಾ? ನನ್ನ ಮಗಳನ್ನ ಬಿಟ್ಟು ಹೋಗಿ ಈ ಕಡೆ ಹೋಗ್ಬೇಕಾದ್ರೆ ಸೈಡ್ ಗ್ರಾಫು, ಆ ಕಡೆಯಿಂದ ಬರ್ಬೇಕಾದ್ರೆ ಮಧ್ಯದ ಗ್ರಾಫು. ಯಾಕಂದರೆ ತಲೆ ಎಲ್ಲ ನೋವ್ತಾ ಆಯಿತು. ಕ್ಲಿಪ್ಪೆಲ್ಲ ತೆಗೆದ್ಬಿಟ್ಟು ಹಂಗೆ ಒಂದು ಸ್ವಲ್ಪ ಮಲಗಿದ್ದೆ. ಮಲಗಿಬಿಟ್ಟು ಆಮೇಲೆ ಸೇರ್ಸಿ ಹಿಂಗೆ ಕ್ಲಿಪ್ ಹಾಕ್ಕೊಂಡು ಬಂದಿದ್ದು. ಬರ್ತಾ ಹಾಗೆ ಒಂದು ಐದೂವರೆ ಕೆ ಜಿ ಮ್ಯಾಂಗೋ ತೊಗೊಂಡು ಬಂದಿದ್ದು. ಇಲ್ಲಿ ನನ್ನ ಮಗಳು ಮಾವಿನಕಾಯಿ ಕಟ್ ಮಾಡ್ತಿದ್ದಾಳೆ. ಸಿಂಕಲ್ಲಿ ನೋಡಿ ನನಗೋಸ್ಕರ ಪಾತ್ರೆಗಳು ತುಂಬಿದೆ. ನಾನು ಅಡುಗೆ ಮನೆ ನೋಡಿದ್ರೆ ಹೆಂಗೆಂಗೋ ಇದೆ. ಇವಾಗ ಕಂಪ್ಲೀಟ್ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮಾಡಿ ಇಟ್ಬಿಟ್ಟು ಇವರಿಗೆ ಕೆಳಗಡೆ ಕೆಲಸ ಇದೆ, ಈಗ ಹೊರಡ್ತೀನಿ ನಾನು.
ಓಕೆ, ಬಾಯ್.
ಎಲ್ಲ ಮುಗಿಸ್ಕೊಂಬಂದು ಆಮೇಲೆ ರಾತ್ರಿ ಅಡುಗೆ ಮಾಡಬೇಕು ಅಷ್ಟೇ.
ಖಾರ ಹಾಕ್ತೀವಿ. ಹೆಂಗಿತ್ತು ಫಂಕ್ಷನ್?
ಚೆನ್ನಾಗಿತ್ತು
ಮಾವಿನಕಾಯಿನ ಫಂಕ್ಷನ್.
ಎರಡೂ. ಹಿಂಗೆ
ಹ್ಞೂ
ಚೂರು ಚೂರು ಹಾಕ್ಬೇಕು, ಸುಮ್ಮನೆ ಹಂಗೆ ಅನ್ಬೇಕು, ಅದು ಬಿಟ್ಬಿಟ್ಟು.
ಆಯಿತಾ?
ಹ್ಞೂ ಹ್ಞೂ
ಹ್ಞೂ.
ಸ್ವೀಟ್ ಇದೆಯಾ ರೀ ಮಾವಿನಹಣ್ಣು? ಊರಿಂದ ಬರ್ತಾ ಇದ್ವಲ್ಲ, ಅಲ್ಲ ಎಲ್ಲ ಹಾಕೊಂಡಿದ್ರು ಮ್ಯಾಂಗೋ ಎಲ್ಲ, ಹಾಗೆ ತೊಗೊಂಡು ಬಂದಿದ್ದು. ನಮ್ಮನೆ ಗಡಿಯಾರ ನಿಂತೋಗಿದೆ. ಆ ಟೈಮಿಂಗ್ಸ್ ನೋಡಿ, ಯಾರೂ ಟೈಮ್ ಇದು ಮಾಡ್ಕೋಬೇಡಿ. ಟೈಮ್ ಇವಾಗ ಬಂದು ಫೈವ್ ತರ್ಟಿ, ಹಿಂಗೆ ತೋರಿಸ್ಬೇಕು, ಫೈವ್ ತರ್ಟಿ ಟೈಮು. ಆಮೇಲೆ ಆ ಗಡಿಯಾರ ನೋಡಿಬಿಟ್ಟು ಆ ಟೈಮ್ ಅಂತ ಅನ್ಕೋಬೇಡಿ. ಸೀರೆ ಮಾತ್ರ ಕಲರ್ ವೈಸ್ ಅಂದರೆ ಎದುರುಗಡೆ ನೋಡೋದಕ್ಕಿಂತ ವೀಡಿಯೋದಲ್ಲಿ ಸ್ವಲ್ಪ ಡಾರ್ಕ್ ಕಲರ್ ಕಾಣಿಸುತ್ತೆ. ಏನು ಅಷ್ಟೊಂದು ಡಾರ್ಕ್ ಅನ್ನೋ ಥರ ಇಲ್ಲ, ಆರೆಂಜು ಸ್ವಲ್ಪ ವೀಡಿಯೋಗಿಂತ ಇದು ನ್ಯಾಚುರಲ್ ನೋಡೋಕ್ಕೆ ಸ್ವಲ್ಪ ಲೈಟ್ ಅಂತ ಅನಿಸುತ್ತೆ. ಬಟ್ ತುಂಬ ಚೆನ್ನಾಗಿದೆ. ನನಗೆ ಸೀರೆ ಉಟ್ಕೊಂಡ್ರೆ ಮೇಂಟೈನ್ ಮಾಡೋಕ್ಕೆ ಬರಲ್ಲ, ನಾನು ಅದಕ್ಕೆ ಸೀರೆ ಉಡಲ್ಲ. ಆಲ್ರೆಡಿ ಸೀರೆನ ಹಾಳು ಮಾಡ್ಕೊಂಬಂದೆ ಫಸ್ಟ್ ಟೈಮ್ ಹಾಕ್ಕೊಂಡು.
ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ? ಫುಲ್ಲು ಹೋಯ್ತು. ಒಂದು ಒಂದೆಳೆ ಪೂರ್ತಿ ಇಲ್ಲಿ ಗೀಚ್ಕೊಂಬಂತು, ಏನಕ್ಕೋ ಸಿಗಾಕೊಂತು, ಸಿಗಾಕೊಂಡು ಎಳ್ದಿದ್ದು ಕಾಣಿಸ್ತಾ ಇಲ್ಲ ಅದು ನೀಟಾಗಿ ತೋರ್ಸೋಕ್ಕೆ. ಇಲ್ಲಿ ನೋಡಿ, ಫುಲ್ಲು ಒಂದು ಲೈನ್ ಹೊರ್ಟೋಯ್ತು ಹಂಗೆ. ಏನಕ್ಕೆ ಸಿಗಾಕೊಳ್ಳುತ್ತೆ ಸೀರೆಗಳು ಅಂದರೆ ಅದಕ್ಕೆ ಈ ಥರ ಸೀರೆಗಳು ತೊಗೊಳ್ಳೋಕ್ಕೆ ಭಯ. ತೊಗೊಂಡ್ರೆ ನಾನು ನೀಟಾಗಿ ಮೇಂಟೈನ್ ಮಾಡೋದೇ ಇಲ್ಲ ಈ ಸೀರೆನ. ಜೊತೆಗೆ ಸೇಮ್ ಡಿಟ್ಟೋ ಅದೇ ಥರನೇ ಈ ಕೆಳಗಡೆ ನಾವು ನೆರಿಗೆ ಹಾಕೋ ಕಡೆನೂ ಹಾಗೆ ಆಗಿದೆ. ಯಾಕೆ ನೋಡಿ, ಫುಲ್ ಸ್ಯಾರಿ ಇಲ್ಲೊಂದು ಇಲ್ಲೊಂದು ಕಡೆ ಹೋಗಿದೆ. ಇದು full colour wise sari ಸೂಪರಾಗಿದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಮೇಂಟೈನ್ ಮಾಡೋರಿಗೆ ಮಾತ್ರ ಇಂಥ ಸೀರೆಗಳು ತೊಗೋಬೇಕು. ನಮ್ಮಂಥವರೆಲ್ಲ ಹೆಂಗಂದ್ರಂಗೆ ಉಡ್ಕೊಂಡು ಕೇರ್ ಮಾಡದೆ ಹಂಗೆ ಹಿಂಗೆ ಓಡಾಡೋರಿಗೆ ಇವೆಲ್ಲ ಸ್ವಲ್ಪ ಕಷ್ಟ. ನನಗಂತೂ ಸಖತ್ ಬೇಜಾರಾಯಿತು. ಯಾಕಂದರೆ ಒಂದು ಇಲ್ಲೂ ಎರಡು ಕಡೆ ನೆರಿಗೆ ಹಾಕೋ ಕಡೆ ಎರಡು ಕಡೆ ಗೀಚ್ಕೊಂಡಿದೆ, ಎರಡು ಕಡೆ ನೂಲು ಬಂದ್ಬಿಟ್ಟಿದೆ. ಏನಕ್ಕೆ ಸಿಗಾಕೊಂಡು ಹೇಳ್ದೆ ಅಂತಲೇ ಗೊತ್ತಿಲ್ಲ. ಇಲ್ಲೂ ಕೂಡ ಹಾಗೆ ಆಗೋಗ್ಬಿಟ್ಟಿದೆ. ಇದು ಪೂರ್ತಿ ಬಂದೇ ಬಿಟ್ಟಿದೆ, ಹೋಲೆ ಆಗೋಯ್ತು, ಸೀರೆನೇ ಹೋಲಾಗೋಯ್ತು ಇದು ನೋಡಿ, ಹೋಲೆ ಆಗೋಗಿದೆ ಸೀರೆ. ಎಲ್ಲ ಹೊಟ್ಟೆ ಎಲ್ಲ ಉರಿಯುತ್ತೆ. ಎಷ್ಟು ಬ್ಲೌಸ್ ಎಲ್ಲ ಕೊಟ್ಟು ಮಾಡಿ ಹೊಲಿಸಿ ಹೀಗೆಲ್ಲ ಹಾಳು ಮಾಡಿದ್ರೆ. ಪ್ಲೈನ್ ಹೊಲ್ಸಿದ್ದೀನಿ ಬ್ಲೌಸ್, ಏನು ಡಿಸೈನ್ ಆ ಥರ ಎಲ್ಲ ಏನೂ ಕೊಟ್ಟಿಲ್ಲ. ಜಸ್ಟ್ ಒಂದು ಈ ಥರ ಬ್ಯಾಕ್ಗ್ರೌಂಡ್ ಕುಚ್ಚು, ರೆಡಿ ಕುಚ್ಚು ಅನ್ನೋ ಥರದ್ದು ಹಾಕ್ಸಿದ್ದು ಅಷ್ಟೆ. ಸಿಂಪಲ್. ಇನ್ನೆಲ್ಲ ಬ್ಲೌಸ್ಗೆಲ್ಲ ಹೆವಿ ಖರ್ಚು ಮಾಡಲ್ಲ ಫ್ರೆಂಡ್ಸ್. ಇನ್ನೇನಿದ್ರು ಸಿಂಪಲ್ಲಾಗಿ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊತೀನಿ ಅಷ್ಟೇ. ಇವಾಗ ಹೋಗಿ ಫಸ್ಟು ಕೆಳಗಡೆ ಸ್ವಲ್ಪ ಕೆಲಸ ಇದೆಲ್ಲ ಮುಗಿಸ್ಬಿಟ್ಟು ಬಂದು ಆಮೇಲೆ ಮೇಲೆ ಕೆಲಸ ಮಾಡ್ತೀನಿ.
ಎಲ್ಲೇ ಹೋಗಿ ಬಂದರೂ ನಾವೇ ನಮ್ಮಂದಿರು ಕೂತ್ಕೊಂಡು ರೆಸ್ಟ್ ಮಾಡೋಣ ಅಪ್ಪ, ಜರ್ನಿ ಮಾಡಿದ್ದೀವಿ ಸಾಕಾಯಿತು ಅಂತ ಅನ್ನೋ ಹಾಗೆ ಇಲ್ಲ. ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು ಪಟ ಪಟ ಅಂತ. ಹಾಗೆ ಇಲ್ಲಿ ಸ್ವಲ್ಪ ಕಸ್ಟಮೈಸ್ ಮಾಡಿ ಮಾಡಬೇಕಾಗಿರುವಂಥ Malt ಪೌಡರ್ ಆರ್ಡರ್ ಬಂದಿತ್ತು, ಅವ್ರಿಗೋಸ್ಕರ ಪ್ರಿಪೇರ್ ಮಾಡ್ತಾಯಿದ್ದೆ. ಜೊತೆಗೆ ಮಕ್ಕಳಿಗೆಲ್ಲ ಅಡುಗೆ ಎಲ್ಲ ಮಾಡಿಟ್ಟು ಕೆಳಗಡೆ ಹೋಗಿ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮಾಡಿ ಮುಗಿಸಿ ಆನಂತರ ಬಂದು ಇಲ್ಲಿ ಮಾಡ್ತಾ ಇರೋವಂಥದ್ದು. ಯಾಕಂದರೆ ಮಕ್ಕಳು ಓದ್ಕೊತಾ ಇರ್ತಾರೆ. ಈಗ ನಾನು ಸಾಯಂಕಾಲ ಹೊತ್ತು ಜಾಸ್ತಿ ಕೆಳಗಡೆ ಇರೋದಿಲ್ಲ, ಯಾಕಂದರೆ ಈ ಟೈಮ್ ನಾನು ನನ್ನ ಮಕ್ಕಳಿಗೆ ಎಜುಕೇಷನ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ನಾನು ಮನೇಲಿ ಇದ್ಕೊಂಡು ಅವ್ರು ಏನು ಮಾಡ್ತಾಯಿದ್ದಾರೆ ಅಂತ ಅಬ್ಸರ್ವ್ ಮಾಡಿಕೊಂಡು ಓದಿಸೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಅದಕ್ಕೋಸ್ಕರ ಏನು ಅಂತಂದರೆ ಸಂಜೆ ಮೇಲೆ ಜಾಸ್ತಿ ಕೆಲಸ ಇಟ್ಕೊಳ್ಳೋದಿಲ್ಲ. ಆದಷ್ಟು ಸ್ಕೂಲ್ಗೆ ಹೋದಾಗ ಆ ಫ್ರೀ ಟೈಮ್ ಏನು ಅಂತ ಇರುತ್ತೆ, ಆ ಟೈಮಲ್ಲಿ ನನ್ನ ಎಲ್ಲ ಕೆಲಸಗಳ್ನ ಮುಗಿಸ್ಕೊಳ್ತಾ ಇರ್ತೀನಿ. ಹಾಗೂ ಏನಾದರೂ ಇನ್ನೂ ಸ್ವಲ್ಪ ಕೆಲಸ ಇತ್ತು ಅಂತಂದರೆ ಈ ರೀತಿ ಮನೇಲೇ ಸಣ್ಣ ಪುಟ್ಟ ಮಾಡುವಂಥದ್ದು ಏನಾದರೂ ಇದ್ದರೆ ಮಾಡ್ತಾ ಇರ್ತೀನಿ.
ಓಕೆ, ಈಗ ಬಂದು ಫ್ರೆಶಪ್ ಆಗಿ ನನ್ನ ಎಲ್ಲ ಕೆಲಸನೂ ಮುಗಿಸಿ ನನ್ನ ಅಡುಗೆ ಮನೆ ನೀವು ನೋಡ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದೀನಿ ಅಂತ. ಊರಲ್ಲಿ ಊರಿಂದ ಬರ್ತಾ ಗಿಣ್ಣಲ್ಲಿ ತೊಗೊಂಬಂದಿದ್ವಿ. ಫ್ರಿಜ್ಗೆ ಇಟ್ಟಿದ್ದೀನಿ ಸ್ವಲ್ಪ, ಇನ್ನೊಂದು ಸ್ವಲ್ಪ ಇಲ್ಲಿ ಇಟ್ಟಿದ್ದೀನಿ ಆ ಕಡೆ.
ಇವಾಗ ಮಾಡಬೇಕು, ಗಿಣ್ಣು ಮಾಡಬೇಕು. ಸ್ವಲ್ಪ ಮಾಡ್ತೀನಿ, ಜಾಸ್ತಿ ಮಾಡಲ್ಲ. ಗಿಣ್ಣಲ್ಲಿ ತೊಗೊಂಬಂದ್ವಿ, ಹಾಗೆ ಒಂದಷ್ಟು ಮಾವಿನಹಣ್ಣು ತೊಗೊಂಬಂದ್ವಿ. ಅದನ್ನು ಕೂಡ ಇಲ್ಲಿ ಇಟ್ಟಿದ್ದೀನಿ ಮಾವಿನ. ಅದಕ್ಕೆ ಬಂದಿದ ತಕ್ಷಣ ತಿಂದು ನೋಡಿದ್ದು ಚೆನ್ನಾಗಿದೆಯಾ ಹಣ್ಣು ಅಂತ. ಚೆನ್ನಾಗಿದೆ. ಅಲ್ಲಿ ಊರಲ್ಲೆಲ್ಲ ಪರವಾಗಿಲ್ಲ ರೇಟ್, ನೂರು ರೂಪಾಯಿಗೆ ಮೂರು ಕೆ ಜಿ ಹೇಳಿದರು. ಏನದು ಸೇಂದೂರನೋ ಸಿಂಧೂರನೋ ಏನೋ ಹಣ್ಣು ಅದು. ಬಾದಾಮಿ ಬಂದು ನೂರು ರೂಪಾಯಿಗೆ ಎರಡು ಕೆ ಜಿ ತೊಗೊಂಡ್ವಿ. ತೊಗೊಂಡು ಬಂದಿದ ತಕ್ಷಣ ಒಂದಷ್ಟು ತಿಂದ್ವಿ. ಇನ್ನೊಂದು ಸ್ವಲ್ಪ ಇಲ್ಲೂ ಇಟ್ಟಿದ್ದಾಳೆ ನನ್ನ ಮಗಳು, ನಾನು ನೋಡೇ ಇಲ್ಲ, ಇದರಲ್ಲೂ ಇಟ್ಟಿದ್ದಾಳೆ, ಹ್ಞೂ
ಒಂದೊಂದು ಎರಡು ಅದು ಮಾವಿನಕಾಯಿ ಎರಡು.
ಇದರಲ್ಲೂ ಇದೆ. ಆಮೇಲೆ ಏಲಕ್ಕಿ ತೊಗೊಂಬಂದ್ವಿ. ಏಲಕ್ಕಿ ಬಂದು ನಮ್ಮ ಆಂಟಿ ಅವ್ರು ಅವರಿದ್ದಾರಲ್ಲ ಅವ್ರಿಗೆ ಹೇಳಿದ್ದೆ ತರೋದಕ್ಕೆ. ಏಲಕ್ಕಿನೂ ತೊಗೊಂಬಂದ್ವಿ. ಅದನ್ನು ತೊಗೊಂಡೋಗಿ ಕೆಳಗಡೆ ಇಟ್ಬಿಟ್ಟು ಬಂದೆ. ನನಗೆ ಇಲ್ಲಿ ಏಲಕ್ಕಿಗಿಂತ ಇಲ್ಲೇನಪ್ಪ ಅಂದರೆ ನಮ್ಗೆ ಇಲ್ಲಿ ಸಿಗೋದು ಸ್ವಲ್ಪ ಗ್ರೀನ್ ಕಲರ್ ಆಗಿರುತ್ತೆ ನನಗೆ. ಮತ್ತು ಅಷ್ಟೊಂದೇನು ಒಳಗಡೆ ಆ ಬೀಜ ಏನಿದೆ ಅದು ಅಷ್ಟು ಕಪ್ಪಗೆ ಅಥವಾ ದಪ್ಪಗೆ ಮಂದವಾಗಿ ಆ ಘಮ ಅರೋಮ ತಿನ್ನಬೇಕಾದ್ರೆ ಬಾಯೆಲ್ಲ ಏನು ಟೇಸ್ಟ್ ಕೊಡುತ್ತೆ ಊರಿಂದ ತರೋದು, ಆ ಥರ ಇಲ್ಲಿ ತಿರಲ್ಲ. ಸ್ವಲ್ಪ ಎಳೆದಾಗಿ ಬಿಳಿ ಬಿಳಿಯಾಗಿ ಹೆಂಗೆ ಹೆಂಗೋ ಬರುತ್ತೆ. ಅದಕ್ಕೆ ನಾನು ಅದನ್ನು ತರಿಸೋದಿಲ್ಲ, ಅದನ್ನು ಬಿಟ್ಬಿಡ್ತೀನಿ. ಖಾಲಿ ಆದ್ರೂ ಅವ್ರಿಗೆ ಹೇಳಿ ಕೊರಿಯರ್ ಮಾಡಿಸ್ಕೊತೀನಿ. ಬಟ್ ಇವಾಗ ಹಂಗೆ ಹೋಗ್ತಾ ಇದ್ನಲ್ಲ, ಹಾಗಾಗಿ ಅಲ್ಲೇ ತೊಗೊಂಬಂದೆ. ಅಲ್ಲಿಂದ ಒಂದು ಕೆ ಜಿ ಅಂದರೆ ತರಿಸ್ಕೊಳ್ತಾನೆ ಇರ್ತೀನಿ. ಪಾಪ ನಮ್ಮ ಹುಡುಗ ಕೊರಿಯರ್ ಮಾಡ್ತಾ ಇರ್ತಾರೆ. ಅಂದರೆ ನಮ್ಮ ಯಜಮಾನ್ರವ್ರ ಅಕ್ಕನ ಮಗ, ನಮ್ಮ ಅಳಿಮಯ್ಯ ಅಂತ, ನನಗೆ ವರ್ಷದಲ್ಲಿ ಅಳಿಮಯ್ಯ ಅಂತ, ಅವರು ಅವ್ರಿಗೆ ಹೇಳಿ ತರಿಸ್ಕೊತಾ ಇರ್ತೀನಿ. ಇವಾಗ ತೊಗೊಂಬಂದಿದ್ರು, ಅದನ್ನು ತಂದ್ವಿ, ಮಾವಿನಹಣ್ಣು ತಂದ್ವಿ, ಗಿಣ್ಣೆ ಹಾಲು ತಂದ್ವಿ. ಹಸು ಕರು ಹಾಕಿ ತೋರಿಸು. ಪಾಪ ಫ್ರೀಝರಲ್ಲಿ ಇಟ್ಕೊಂಡು ನಮಗೋಸ್ಕರ ಕಾಯ್ತಾಯಿದ್ರು. ಸುಮಾರು ಒಂದಲ್ಲಿ ಎರಡು ಲೀಟ್ರು ಹಾಲದು, ಅದು ಫುಲ್ಲು ಗಟ್ಟಿ ಆಗಿಬಿಟ್ಟಿದೆ. ಹಾಗಾಗಿ ಹೊರಗಡೆ ಇಟ್ಟಿದ್ವಿ. ಅದೆಷ್ಟು ಅಲ್ಲಿಂದ ಬರೋಷ್ಟರಲ್ಲಿ ಎಷ್ಟು ಕರಗಿ ಮೆಲ್ಟಾಗಿತ್ತು, ಅದನ್ನು ಬಾಟ್ಲಿಗೆ ಬಿಟ್ಟು ಬಿಟ್ಟು ಎತ್ತಿಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಅದು ಫ್ರೀಝರಲ್ಲಿ ಇಟ್ಟಿರೋದ್ರಿಂದ ಗಟ್ಟಿಯಾಗಿದೆಯಲ್ಲ, ಅದನ್ನು ಕರಗಲಿ ಅಂದ್ಬಿಟ್ಟು ಅದನ್ನು ತೆಗೆದು ಮತ್ತೆ ನೀರಲ್ಲಿ ಹಾಕಿದ್ದೀವಿ. ಅಡುಗೆ ಎಲ್ಲ ಆಯಿತು, ಅನ್ನ ಮಾಡಿ ಸಾಂಬಾರು ಮಾಡಿಟ್ಟಿದ್ದೀನಿ. ಇನ್ನೇನಿದ್ರು ಮಕ್ಳಿಗೆ ಊಟ ಕೊಡೋದು. ಈಗ ಟೈಮ್ ಬಂದು ಎಂಟು ಗಂಟೆ. ಓದ್ಕೊತಾ ಇದ್ದಾರೆ ಅವರು, ಸ್ಟಾರ್ಟ್ ಮಾಡೋದು ಬೇಡ.
ಕರೆಕ್ಟಾಗಿ ಆಗ್ತೇ ಸೆಟ್ ಅದನ್ನು.
ಎಂಟು ಗಂಟೆ ಇವಾಗ, ಅದಕ್ಕೆ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಅವ್ರಿಗೆ ಊಟ ಕೊಟ್ಬಿಡೋಣ ಅಂತ ಅಡುಗೆನೂ ಎಲ್ಲ ಮಾಡಿಟ್ಟೆ. ಜೊತೆಗೆ ಮಾಲ್ಟ್. ಆಮೇಲೆ ಏನು ಸುಷ್ಮಾ ಇಲ್ಲಿ ಮಾಲ್ಟ್ ಮಾಡ್ತಿದ್ದೀರಾ ಅಂತ ಅಂದ್ಕೋಬೇಡಿ. ಇದು ಬಂದು ನನ್ನ ಒಬ್ಬರು ಸಬ್ಸ್ಕ್ರೈಬರ್, ವೀವರ್ಸ್ ಅಥವಾ ನನ್ನನ್ನು ಇಷ್ಟಪಡುವಂಥವ್ರು ಅಂತ ಹೇಳ್ಬೋದು, ಚಂದು ಅಂತ ಹೇಳಿ. ಅವರು ತೊಗೊತಿದ್ದಾರೆ. ಲಾಸ್ಟ್ ಇಯರು ಹೀಗೆ ತೊಗೊಂಡಿದ್ರು. ಹೋದ ವರ್ಷವೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಆರ್ಡ್ರ್ ಮಾಡಿ ತೊಗೋತಾರೆ ಅವರು. ಅವ್ರಿಗೇನಪ್ಪ ಅಂದರೆ ಗೋಧಿ ಅಲರ್ಜಿ ಆಗುತ್ತೆ. ಅವ್ರಿಗೆ ಗೋಧಿ ಇರೋವಂಥ ಐಟಮ್ ಏನು ತಿನ್ನೋದಿಲ್ವಂತೆ. ಹಾಗಾಗಿ ಅವರು ಗೋಧಿನ ಸ್ಕಿಪ್ ಮಾಡಿಬಿಟ್ಟು ಮಾಡಿಕೊಡಿ ಅಂತಾರೆ. ಸ್ವಲ್ಪ ಈ ಥರದ್ದು ಏನಾದರೂ ಚೇಂಜಸ್ ಕೇಳಿದ್ರೆ ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಆರ್ಡ್ರ್ ಮಾಡಿದ್ರೆ ಮಾಡಿಕೊಡ್ತೀನಿ. ಬಟ್ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಇದ್ದರೆ ಏನೂ ಮಾಡೋಕ್ಕೆ ಹೋಗಲ್ಲ. ಅವರಿರೋದು ಆಸ್ಟ್ರೇಲಿಯಾದಲ್ಲಿ ಚಂದು ಅಂತ. ಅವ್ರು ಬೆಂಗಳೂರಿಗೆ ಬರ್ತಿದ್ದಾರೆ ಇವಾಗ.
ಬರೋದ್ರಿಂದ ಅವ್ರು ಕೇಳ್ತಾರೆ, ಸುಷ್ಮಾ ಇಂಥ ದಿನ ನಾನು ಬೆಂಗಳೂರು ಬರ್ತೀನಿ, ಇಂಥ ಅಡ್ರೆಸ್ಸಿಗೆ ನನಗೆ ಸೆಂಡ್ ಮಾಡಿ ಇಂಥ ದಿನದೊಳಗಡೆ, ಬಟ್ ನನಗೆ ಗೋಧಿ ಒಂದು ಇರಬಾರ್ದು, ಅದನ್ನು ಸ್ಕಿಪ್ ಮಾಡಿ ಮಾಡಿಕೊಡಿ ಅಂತ. ಹಾಗಾಗಿ ಅವ್ರಿಗೋಸ್ಕರ ಅಂತ ಈಗ ಇದು ಪ್ರಿಪೇರ್ ಮಾಡಿದ್ದು. ನಮ್ಮ ಒಂದು ವೀವರ್ಸ್ ಯಾರಿದ್ದಾರೆ ಅಲ್ಲೆಲ್ಲ ಇರೋರೆಲ್ಲ ನನ್ನ ವೀಡಿಯೋ ನೋಡ್ತಾರೆ ಅನ್ನೋದೇ ನನಗೆ ಖುಷಿ. ನನಗೇನು ವ್ಯೂಸ್ ಏನು ತುಂಬ ಅನ್ನೋ ಥರ ಎಲ್ಲ ಆಗೋದಿಲ್ಲ, ಸ್ವಲ್ಪ ಮಟ್ಟಿಗೆ ವ್ಯೂಸ್ ಆಗುತ್ತೆ ಅಷ್ಟೇ. ನನಗೆ ತುಂಬ ಲಕ್ಷ ಲಕ್ಷ ವ್ಯೂಸ್ ತೊಗೊಳ್ಳೋದು ಅಥವಾ ಏನು ಒಂದು ಇಪ್ಪತ್ತು ಮೂವತ್ತು ಸಾವಿರ ವ್ಯೂಸ್ ತೊಗೊಳ್ಳೋದು ಆ ಥರ ಯೂಟ್ಯೂಬರು ಅಲ್ಲ. ಬಟ್ ನಾನು ತೊಗೊಳ್ಳೋಂಥ ಕಡಿಮೆ ವ್ಯೂಸಲ್ಲೂ ಕೂಡ ನನ್ನನ್ನು ಇಷ್ಟಪಡುವಂಥವ್ರು ಎಲ್ಲೆಲ್ಲೆಲ್ಲ ಯಾವ್ಯಾವ ಮೂಲೆಯಲ್ಲೆಲ್ಲ ಇದ್ದಾರೆ, ಅಷ್ಟು ಪ್ರೀತಿಯಿಂದ ನನ್ನನ್ನು ನೋಡ್ತಾರೆ ಅನ್ನೋದೇ ನನಗೆ ಖುಷಿ. ನಿಮ್ಮೆಲ್ಲರ ಒಂದು ಪ್ರೀತಿಯ ಸಪೋರ್ಟ್, ಆ ಒಂದು ಪ್ರೀತಿ ಹೀಗೆ ಸದಾ ಇರಲಿ. Okay, bye friends, thank you so much for watching. Bye bye.